ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ ಟ್ಯಾರೋ ಲೈಫ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ರಮ್ಯಾ. ವೀಕ್ಷಕರೇ, ಇವತ್ತಿನ ಒಂದು ಸಂಚಿಕೆಯಲ್ಲಿ ಟಾಪಿಕ್ ಯಾವುದ್ರ ಬಗ್ಗೆ ನಾನು ಟ್ಯಾರೋ ರೀಡಿಂಗನ್ನು ಮಾಡ್ತಾ ಇದ್ದೀನಿ ಅಂತಂದರೆ, ನೀವು ಇಷ್ಟಪಡುವಂತಹ ವ್ಯಕ್ತಿ ಮತ್ತೆ ನಿಮ್ಮ ಲೈಫಲ್ಲಿ ಬರ್ತಾ ಇದ್ದಾರಾ, ಅವರ ಒಂದು ಪ್ರಸ್ತುತ ಭಾವನೆ ಬರೋದರ ಪರವಾಗಿ ಏನಿದೆ, ಅವರು ಪಾಸಿಟಿವ್ ಆಗಿ ಯೋಚನೆ ಮಾಡ್ತಾ ಇದ್ದಾರಾ ನಿಮ್ಮ ಬಗ್ಗೆ, ಅಥವಾ ಏನಾದ್ರು ನೆಗೆಟಿವ್ ಆಗಿ ಏನಾದ್ರು ಆಲೋಚನೆ ಮಾಡ್ತಿದ್ದಾರಾ, ಸೊ ಅವ್ರಿಗೆ ಮನಸ್ಸಿದೆಯಾ ನಿಮ್ಮ ಮೇಲೆ ಫಸ್ಟ್ ಆಫ್ ಆಲ್, ಇದೆಲ್ಲವನ್ನು ಇವತ್ತಿನ ಟ್ಯಾರೋ ರೀಡಿಂಗ್ ಮಾಡೋದ್ರ ಮುಖಾಂತರ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋವನ್ನ ಕೊನೆತನಕ ನೋಡಿ, ಸ್ಕಿಪ್ ಮಾಡಬೇಡಿ. ಎಸ್ಪೆಷಲಿ ಶಫ್ಲಿಂಗ್ ಮಾಡುವಾಗ ನಿಮ್ಮ ಪರ್ಸನ್ ಯಾರಿದ್ದಾರೆ ಮನಸ್ಸಲ್ಲಿ ಅವರನ್ನ ನೆನೆದು ಯೂನಿವರ್ಸಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ ಈ ಒಂದು ವಿಡಿಯೋವನ್ನ ನೋಡಿ. ನಿಮಗೆ ಯಾವ ಒಂದು ಮೆಸೇಜಸ್ ತಲುಪಬೇಕಾಗಿದೆ ಅದು ಖಂಡಿತ ಯೂನಿವರ್ಸ್ ಕಡೆಯಿಂದ ತಲುಪುತ್ತೆ. ಸೊ ಮೈಂಡನ್ನು ರಿಲ್ಯಾಕ್ಸ್ ಮಾಡಿಕೊಂಡು ಪರ್ಸನ್ನ ನೆನಪಿಸ್ಕೊಳ್ಳಿ. ರೈಟ್ ನಾವು ಪರ್ಸನ್ನ ನೆನಪಿಸ್ಕೋತಾ ನೋಡೋಣ ಯಾವ ಒಂದು ಎನರ್ಜೀಸ್ ಇದೆ ನಿಮಗಾಗಿ, ಯಾವ ಒಂದು ಸಂದೇಶ ಅಂತಕ್ಕಂಥದ್ದು ನಿಮ್ಮ ಪರ್ಸನ್ ಕಡೆಯಿಂದ ಇದೆ. ಯೂನಿವರ್ಸ್, ಏಂಜಲ್ಸ್ ಗೈಡ್ ಮಾಡಿ ನಮ್ಮ ವೀಕ್ಷಕರಿಗೆ. ಅವರ ಪರ್ಸನ್ ಯಾರಿದ್ದಾರೆ, ಅವರು ಮತ್ತೆ ಅವರ ಲೈಫಲ್ಲಿ ಬರುವಂತಹ ಸಾಧ್ಯತೆ ಇದೆಯಾ, ಇರುತ್ತಾ, ಅವರ ಆಲೋಚನೆ ಅಂತಕ್ಕಂಥದ್ದು ಏನಿದೆ ಪ್ರಸ್ತುತವಾಗಿ, ದಯವಿಟ್ಟು ತಿಳಿಸ್ಕೊಡಿ ಏಂಜಲ್ಸ್. ಓಕೆ, ಇನ್ಯಾವ ಒಂದು ಎನರ್ಜಿ ಇದೆ ನೋಡೋಣ, ಇನ್ಯಾವ ಒಂದು ಎನರ್ಜೀಸ್ ಇದೆ, ಯಾವ ಒಂದು ಎನರ್ಜೀಸ್ ಇದೆ, ಯಾವ ಸಂದೇಶಗಳಿದೆ ಅದನ್ನು ನೋಡೋಣ. ನಿಮ್ಮ ಪರ್ಸನ್ ಕಡೆಯಿಂದ ಅವರ ಮನಸ್ಸಿಂದ ಬರ್ತಕ್ಕಂತಹ ಸಂದೇಶಗಳು ಏನೆಲ್ಲ ಇದೆ ಯೂನಿವರ್ಸ್ ತಿಳಿಸ್ಕೊಡಿ. ಸಂದೇಶಗಳು ಏನೆಲ್ಲ ಇದೆ ನಿಮ್ಮ ಒಂದು ವ್ಯಕ್ತಿ ಕಡೆಯಿಂದ, ಅವರ ಸಂದೇಶ ಇದು, ಅವರ ಕರೆಂಟ್ ಸಿಚುವೇಶನ್ ಇದು, ಅವರ ಸಂದೇಶ ನಿಮಗಾಗಿ ಇರುತ್ತೆ. ಮೊದಲನೇದಾಗಿ ನೋಡೋದಾದ್ರೆ ಅವರ ಕರೆಂಟ್ ಸಿಚುವೇಶನ್ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ವ್ಯಕ್ತಿಗೆ ನಿಮ್ಮ ಮೇಲೆ ಕಾಳಜಿ, ಪ್ರೀತಿ ಅಂತಕ್ಕಂಥದ್ದು ಖಂಡಿತವಾಗ್ಲೂ ಇದೆ. ಸೊ ಅವರು ನಿಮ್ಮ ಜೊತೆ ಮಾತಾಡದೇ ಇರ್ತಕ್ಕಂಥದ್ದು ಇರ್ಬೋದು, ಅಥವಾ ನೋ ಕಮ್ಯುನಿಕೇಶನ್ ಹೋಗಿದ್ದಾರೆ ಮೇಡಮ್, ಅವ್ರು ಏನು ಯೋಚನೆ ಮಾಡ್ತಾ ಇದ್ದಾರೆ ಅನ್ನೋದು ನನಗೂ ಸರಿಯಾಗಿ ತಿಳಿತಿಲ್ಲ. ಸೊ ಈ ಥರ ಗೊಂದಲ ಏನಾದರೂ ನಿಮಗಿದ್ರೆ ಆ ಡೌಟ್ ಬೇಡ. ಯಾಕಂತಂದರೆ ನಿಮ್ಮ ಪರ್ಸನ್ ನಿಮ್ಮ ಮೇಲೆ ಫೋಕಸ್ಡ್ ಆಗಿದ್ದಾರೆ, ಅವರ ಮನಸ್ಸಿನಲ್ಲಿಯೂ ಆ ಒಂದು ಪ್ರೀತಿಯ ಭಾವ ಅಂತಕ್ಕಂಥದ್ದು ಇನ್ನೂ ಉಳಿದಿದೆ. ಸೊ ಪ್ರತಿನಿತ್ಯ ಅವ್ರಿಗೆ ಅಟ್ಲೀಸ್ಟ್ ದಿನದಲ್ಲಿ ಒಮ್ಮೆ ಆದರೂ ನಿಮ್ಮ ನೆನಪಂತಕ್ಕಂಥದ್ದು ಕಾಡ್ತಾ ಇದೆ. ಆದರೆ ಇಲ್ಲಿ ಪ್ರಾಬ್ಲಮ್ ಏನಾಗಿದೆ ಅಂತಂದ್ರೆ, ಈ ಒಂದು ವ್ಯಕ್ತಿಗೆ ಡಿಸಿಷನ್ ತಗೊಳ್ಳೋದಕ್ಕೆ ಆಗ್ತಿಲ್ಲ. ಸೊ ಅವ್ರು ಎಷ್ಟೇ ಒಂದು ನಿಮ್ಮ ಒಂದು ಆಲೋಚನೆ, ನಿಮ್ಮ ಪ್ರೀತಿ ಬಗ್ಗೆ ಆಲೋಚನೆ ಮಾಡಿದ್ರು ಇದನ್ನ ಹೇಗೆ ನಾನು ಸರಿಪಡಿಸ್ಕೊಳ್ಳೋದು, ಯಾವ ಥರ ನಾನು ಆ್ಯಕ್ಷನ್ಸ್ ತಗೋಬೇಕು ಅನ್ನೋದ್ರ ಒಂದು ಅರಿವು ಅಂತಕ್ಕಂಥದ್ದು ಈ ಪರ್ಸನ್ಗೆ ಆಗ್ತಿಲ್ಲ ಇನ್ನು ಅಂತಕ್ಕಂಥ ಎನರ್ಜೀಸ್ನ ನಾವಿಲ್ಲಿ ಸ್ಪಷ್ಟವಾಗಿ ನೋಡ್ಬೋದಾಗಿದೆ. ಅಂದರೆ ಒಂದು ಆಲೋಚನೆ ಇವರ ಒಂದು ಮೈಂಡಲ್ಲಿ ಏನಪ್ಪ ಓಡ್ತಾ ಇದೆ ಅಂತಂದ್ರೆ, ಹೌದು ನಾನು ಮತ್ತೆ ಭೇಟಿ ಆಗಬೇಕು ಅನ್ನೋ ಒಂದು ಕನಸನ್ನ ಇವರು ತುಂಬಾನೇ ಕಾಣ್ತಾ ಇದ್ದಾರೆ ಅಂತ ಹೇಳ್ಬಹುದು. ಇಲ್ಲಿ ನೋಡಿ, ಮನಸ್ಸಲ್ಲಿ ಅವ್ರಿಗೆ ತುಂಬಾನೇ ಒಂದು ಖುಷಿಯ ಒಂದು ಭಾವ ಇದೆ. ನಿಮ್ಮ ಒಂದು ಪ್ರೀತಿಯ ಪರವಾಗಿ ನಿಮಗಾಗಿ ಒಂದು ಭಾವನೆ ಅಂತಕ್ಕಂಥದ್ದಿದೆ. ಆ್ಯಂಡ್ ನಂಬರ್ 9 ಆಗಿರೋದ್ರಿಂದ ಏನೋ ಒಂಥರ ಒಂದು ಕಂಪ್ಲೀಷನ್ ಅಂತಕ್ಕಂಥದ್ದು ನೋಡ್ತಾರೆ. ಸೊ ನೀವು ಬಂದ ನಂತರ ಅವರ ಲೈಫಲ್ಲಿ ಎಷ್ಟು ಹ್ಯಾಪಿನೆಸ್ ಬಂದಿದೆ ಅಂತಂದ್ರೆ, ಈಗ ಅವರ ಒಂದು ತಲೆಯ ಹಿನ್ನೆಲೆ ಅವರ ಒಂದು ಸಬ್ಕಾನ್ಷಿಯಸ್ ಮೈಂಡಲ್ಲಿ ಅದೆಲ್ಲಾನು ನೆನಪಿಸ್ಕೋತಾ ಇದ್ದಾರೆ. ಓ ಹೌದು, ಈ ವ್ಯಕ್ತಿ ಬಂದ್ಮೇಲೆ ನನ್ನ ಲೈಫ್ ಎಷ್ಟು ಚೆನ್ನಾಗಾಯ್ತಲ್ವಾ, ನಾನು ಈ ಒಂದು ಪ್ರೀತಿನ ಉಳಿಸ್ಕೋಬೇಕಿತ್ತು ಅನ್ನೋ ಒಂದು ಖುಷಿಯ ಒಂದು ಆ ಮೆಮರೀಸ್ ಏನೇನು ಕಳೆದಿದ್ದಾರೆ ನಿಮ್ಮ ಜೊತೆ ಅದನ್ನ ಮೆರೆ ಹಾಕ್ತಿದ್ದಾರೆ ಅಂತ ಹೇಳ್ಬಹುದು. ಓಕೆ, ಸೊ ಖಂಡಿತ ಆ ಎಮೋಷನ್ಸ್, ಆ ಫೀಲ್ ಅಂತಕ್ಕಂಥದ್ದು ಇನ್ನೂ ಈ ವ್ಯಕ್ತಿಗೆ ಇದೆ ಅಂತಾನೆ ಆಯಿತು. ಆ್ಯಂಡ್ ಈ ವ್ಯಕ್ತಿ ಯಾರ ಜೊತೆನೋ ನಿಮ್ಮ ಬಗ್ಗೆ ತುಂಬ ಡಿಸ್ಕಸ್ ಮಾಡ್ತಾರೆ ಅಂತ ಅನ್ಸುತ್ತೆ. ಅದು ಅವರ ಒಂದು ಫ್ಯಾಮಿಲಿ ಜೊತೆ ಆದರೂ ಇರ್ಬೋದು ಅಥವಾ ಫ್ರೆಂಡ್ಸ್, ಸ್ನೇಹಿತರೊಟ್ಟಿಗೆ ಆದರೂ ಇರ್ಬೋದು ನಿಮ್ಮ ಬಗ್ಗೆ. ಅಥವಾ ಇದು ಬಂದ್ಬಿಟ್ಟು ಒಂದು ಟ್ಯಾರೋ ಕಾರ್ಡ್ ರೀಡಿಂಗ್ ಗೈಡೆನ್ಸ್ ಸಹ ಅವರು ತಗೋತಾ ಇರ್ಬೋದು, ಅಥವಾ ಒಂದು ಜ್ಯೋತಿಷ್ರಿ ಆಗಿರ್ಬೋದು, ನ್ಯೂಮರಾಲಜಿಸ್ಟ್ ಆಗಿರ್ಬೋದು, ಈ ಥರ ಸಾಕಷ್ಟು ಕಡೆ ಅವರ ಭವಿಷ್ಯವನ್ನ ಪ್ರಿಡಿಕ್ಷನ್ಸ್ ಮಾಡಿಸ್ತಾ ಇದ್ದಾರೆ ಈ ಒಂದು ವ್ಯಕ್ತಿ. ಮುಂದೇನಾಗುತ್ತೆ, ಅವ್ರು ಇಲ್ಲದೇ ಇದ್ರೆ ನಾನು ಬದುಕಬಹುದಾ, ಅಥವಾ ಅವರು ನಮ್ಮ ಲೈಫಲ್ಲಿ ಇದ್ರೆ ಯಾವ ಥರ ನನ್ನ ಜೀವನ ಇರುತ್ತೆ. ಸೊ ಇದೆಲ್ಲದರ ಅವ್ರ ಮನಸ್ಸಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಪ್ರಶ್ನೆಗೆ ಉತ್ತರವನ್ನ ಹುಡುಕುವಂತ ಪ್ರಯತ್ನ, ತುಂಬಾ ಗಾಢವಾದ ಡಿಸ್ಕಷನ್ ಅಂತಕ್ಕಂಥದ್ದು ನಡೀತಾ ಇದೆ ಒಬ್ಬ ವ್ಯಕ್ತಿ ಜೊತೆ. ಈ ಒಂದು ಪರ್ಸನ್ಗೆ ಕ್ಲಾರಿಟಿ ಅಂತಕ್ಕಂಥದ್ದು ತಗೊಳಕ್ಕೆ ಪ್ರಯತ್ನವನ್ನ ಇವರು ಮಾಡ್ತಾ ಇದ್ದಾರೆ ಅಂತ ಆಯ್ತು. ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ, ಈ ವ್ಯಕ್ತಿಗೆ ಒಂದು ಭರವಸೆ. ಅಂದ್ರೆ ಇವಾಗ ಇಷ್ಟು ದಿವಸ ತುಂಬಾ ಬ್ಲೈಂಡ್ ಆಗಿ ನಡ್ಕೊಂಡು ಹೋಗ್ತಾ ಇದ್ರು, ಯಾವ್ದ್ರ ಬಗ್ಗೆನೂ ಅಷ್ಟು ಕೇರ್ ಮಾಡ್ತಾ ಇರ್ಲಿಲ್ಲ. ಅಯ್ಯೋ ಒಂದ್ ಬಂದ್ರೆ ಬರ್ಲಿ ಬಿಟ್ರೆ ಬಿಡ್ಲಿ ಅನ್ನೋ ಒಂದು ನೆಗೆಟಿವ್ ಮೈಂಡ್ ಸೆಟ್ ಅಲ್ಲಿತ್ತು. ಆದ್ರೆ ಬಿಟ್ಟು ಹೋದ ಮೇಲೆ ಇವ್ರಿಗೆ ರಿಯಲೈಸ್ ಆಗ್ತಾ ಇದೆ, ಇವರ ಮನಸ್ಸು ಅಂತಕ್ಕಂಥದ್ದು ತುಂಬಾನೇ ಬದಲಾಗ್ತಾ ಇದೆ ಅಂತ ಹೇಳ್ಬಹುದು. ಅಂದ್ರೆ ಒಂದು ಪಾಸಿಟಿವಿಟಿ, ಒಂದು ಸ್ಪಿರಿಚುಯಾಲಿಟಿ ಕಡೆ ಸಹ ಈ ಒಂದು ವ್ಯಕ್ತಿ ತಮ್ಮ ಒಂದು ಜರ್ನಿಯನ್ನ ನಡೆಸ್ತಾ ಇದ್ದಾರೆ ಅಂತ ಸಹ ಹೇಳ್ಬೋದು. ಇವರ ಮನಸ್ಸಿಗೆ ಯಾವ್ದು ಶಾಂತಿ ತಂದ್ಕೊಡುತ್ತೆ, ಯಾವ್ದು ಖುಷಿ ತಂದ್ಕೊಡುತ್ತೆ ಅನ್ನೋ ಒಂದು ಹುಡುಕಾಟದಲ್ಲಿ ಇದ್ದಾರೆ. ಅಂದ್ರೆ ಸಕ್ಸಸ್ಗೆ ದಾರಿ ಏನು, ನಾನು ಲೈಫಲ್ಲಿ ಖುಷಿಯಾಗಿರ್ಬೇಕು, ಎಮೋಷ್ನಲಿ ಹ್ಯಾಪಿ ಆಗಿರ್ಬೇಕಂದ್ರೆ ಯಾವ ವ್ಯಕ್ತಿ ಜೊತೆ ನನ್ನ ಕಮಿಟ್ಮೆಂಟ್ ಅನ್ನ ನಾನು ಕೊಡ್ಬೇಕು ಅನ್ನೋದ್ರ ಒಂದು ಆಲೋಚನೆಯನ್ನ ಇವರು ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬಹುದು. ಇನ್ನೊಂದೇನಪ್ಪ ವಿಚಾರ ಅಂತಂದ್ರೆ, ಇಲ್ಲಿ ಥರ್ಡ್ ಪಾರ್ಟಿ ಎನರ್ಜೀಸ್ ಸಹ ಕಾಣಿಸ್ತಾ ಇದೆ, ಅಥವಾ ಇನ್ವಾಲ್ವ್ಮೆಂಟ್, ಯಾರೋ ಒಬ್ರು ತುಂಬಾನೇ ಇನ್ವಾಲ್ವ್ಮೆಂಟ್ ತೋರಿಸ್ತಾ ಇದ್ದಾರೆ ನಿಮ್ಮಿಬ್ಬರ ನಡುವೆ. ಅಂಡ್ ಇದು ಯಾವ ತರ ಅಂತಾನೆ, ಇದು ಒಂಥರ ನೆಗೆಟಿವ್ ಇನ್ಫ್ಲೂಯೆನ್ಸ್ ಸಹ ಆಗುತ್ತೆ. ಸೊ ನಿಮ್ಮ ನೆರೆಯವರೇ ಅವರೇ ಅಥವಾ ಫ್ರೆಂಡ್ಸ್ ಫ್ಯಾಮಿಲಿನೇ ನಿಮ್ಮಿಬ್ಬರ ಮಧ್ಯೆ ಜಗಳ ತಂದಿಟ್ಟು ಖುಷಿಯನ್ನ ಕಾಣ್ತಾರೆ. ಏನೋ ಒಂದು ಆ ಸಂಬಂಧ ಇನ್ನೇನು ಸರಿ ಹೋಗುತ್ತೆ, ಇನ್ನೇನದು ಪರ್ಮನೆಂಟ್ ಆಗುತ್ತೆ ಅನ್ನೋ ಒಂದು ಟೈಮಿಗೆ ಯಾರಾದ್ರೂ ಒಬ್ರು ಬಂದು ಅದನ್ನ ಮುರಿತಕ್ಕಂಥದ್ದು. ಸೊ ಈ ತರ ಎನರ್ಜೀಸ್ ಬಹಳಷ್ಟು ಇರುತ್ತೆ. ನಾನು ಹೇಳೋದಿಷ್ಟೇ, ಈ ತರ ಎನರ್ಜೀಸ್ ಇದ್ದಾಗ ಬಹಳ ಬಹಳ ಎಚ್ಚರಿಕೆಯಿಂದ ಇರಬೇಕು. ನೀವು ಯಾರ ಜೊತೆ ಏನು ಶೇರ್ ಮಾಡ್ತೀರಾ ಅನ್ನೋದ್ರ ಅರಿವಿರ್ಬೇಕು. ನೀವು ಖುಷಿಯಾದಾಗ ದಯವಿಟ್ಟು ಎಲ್ಲವನ್ನು ಎಲ್ಲರಿಗೂ ಶೇರ್ ಮಾಡೋದಕ್ಕೆ ಹೋಗಬೇಡಿ. ಯಾಕಂದ್ರೆ ಎಲ್ರೂ ನಿಮ್ಮ ಸಕ್ಸಸ್ ನೋಡಿ ಖುಷಿ ಪಡೋದಿಲ್ಲ ಅಲ್ವಾ? ಸೊ ಹಾಗಾಗಿ ಆದಷ್ಟು ನೀವು ನಿಮ್ಮ ಸಕ್ಸಸ್, ಓಕೆ ನಿಮಗೆ ಲವ್ ಸಕ್ಸಸ್ ಆಯ್ತಾ, ಜಾಬಲ್ಲಿ ಪ್ರಮೋಷನ್ ಆಯ್ತಾ, ಇನ್ನೊಂದಾಯ್ತಾ, ಮಗದೊಂದಾಯ್ತಾ, ಸೀಕ್ರೆಸಿ ಮೇಂಟೈನ್ ಮಾಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಾಗಲಿ ಅಥವಾ ಇನ್ಯಾರಿಗಾದ್ರೂ ಹಂಚ್ಕೊಂಡು ನಿಮ್ಮ ಖುಷಿಯನ್ನ ನೀವು ಶೇರ್ ಮಾಡ್ತೀರಾ. ಆದ್ರೆ ನಿಮ್ಮ ಖುಷಿನೇ ಕೆಲವ್ರಿಗೆ ಹೊಟ್ಟೆ ಉರಿ, ಜೆಲಸ್ಸಿಗೆ ದಾರಿ ಮಾಡಿಕೊಡುತ್ತೆ. ಸೊ ಹಾಗಾಗಿ ಬಹಳ ಎಚ್ಚರಿಕೆಯಿಂದ ಇರಿ ಅಂತ ಹೇಳ್ತೀನಿ. ಸೊ ನಿಮ್ಗೆ ಅನ್ಸುತ್ತೆ ಓಕೆ ಎಲ್ಲಾನು ಮುಗ್ದೋಗಿದೆ, ನಮ್ಮಿಬ್ಬರ ನಡುವೆ ಇನ್ನೇನು ಬಾಕಿ ಉಳ್ದಿಲ್ಲ ಅಂತ. ಬಟ್ ಖಂಡಿತವಾಗ್ಲೂ ಒಂದು ಒಳ್ಳೆ ಸಮಯ ಅಂತಕ್ಕಂಥದ್ದು ಬರುತ್ತೆ. ಯೂನಿವರ್ಸಲ್ ಎಸ್ಪೆಷಲಿ ಯಾರೆಲ್ಲ ಮ್ಯಾನಿಫೆಸ್ಟೇಷನ್ ಹರಕೆ ಹೊತ್ಕೊಂಡಿದ್ದೀರಾ, ದೈವಕ್ಕೆ ತುಂಬಾನೇ ಯಾರೆಲ್ಲ ಪ್ರೇ ಮಾಡ್ತಾ ಇದ್ದೀರಾ, ನಿಮ್ಮ ಪ್ರೇಯರ್ ಹಾಗೆ ಇರಲಿ ಅಂತ ನಾನು ಆಶಿಸ್ತೀನಿ. ಹಾಗೆ ನಿಮ್ಮ ಪರ್ಸನ್ ಕಡೆಯಿಂದ ಕೆಲವೊಂದು ಸಂದೇಶಗಳು, ಮೆಸೇಜಸ್ ಇದೆ. ಏನಪ್ಪಾ ಅಂದ್ರೆ, ಇವ್ರಿಗೆ ತಮ್ಮ ಹಾರ್ಟ್ ಅಲ್ಲಿ ಕೆಲವೊಂದು ಬ್ಲಾಕೇಜಸ್ ಇದೆ. ಇದು ಹಾರ್ಟ್ ಬ್ಲಾಕೇಜಸ್ ಅಂತ ಹೇಳ್ತೀವಿ. ಅಂಡ್ ಥರ್ಡ್ I ಸಹ ಬ್ಲಾಕ್ಡ್ ಆಗಿದೆ ಈ ವ್ಯಕ್ತಿದು. ಸೊ ಈ ಬ್ಲಾಕೇಜಸ್ ನ ಕ್ಲಿಯರ್ ಮಾಡ್ಕೊಳ್ಳೋಕೆ ಇವ್ರಿಗೆ ಸ್ವಲ್ಪ ಸಮಯ ಅಂತಕ್ಕಂಥದ್ದು ಬೇಕಾಗಿದೆ. ಸದ್ಯದ ಒಂದು ಪರಿಸ್ಥಿತಿನಲ್ಲಿ ಅವ್ರು ಯಾವುದೇ ಒಂದು ನಿರ್ಧಾರವನ್ನ ಕೈಗೊಳ್ಳೋದಕ್ಕಾಗಲ್ಲ. ಯಾಕಂದ್ರೆ ಅವರ ಮೇಲೆ ತುಂಬಾ ತುಂಬಾ ಪ್ರೆಷರ್ ಇದೆ, ಸ್ಟ್ರೆಸ್ ಇದೆ. ಮನೆಯವ್ರ ಕಡೆಯಿಂದಾನೇ ಇವ್ರಿಗೆ ಒಂಥರ ತುಂಬಾನೇ ಪ್ರೆಷರೈಸ್ ಮಾಡ್ತಾ ಇದ್ದಾರೆ ರಿಲೇಶನ್ಶಿಪ್ ವಿಚಾರವಾಗಿ. ಬೇರೆ ಸಂಬಂಧ ನೋಡ್ತಾ ಇದ್ದಾರೆ ಅಥವಾ ಏನಾದ್ರು ಹೇಳು ಯಾವ ತರ ಅಂತ. ಮನೆಯವರಿಂದಾನೇ ಇವ್ರಿಗೆ ತುಂಬಾನೇ ಪ್ರೆಷರ್ ಇದೆ. ಸೊ ಹಾಗಾಗಿ ಸದ್ಯಕ್ಕೆ ಈ ವ್ಯಕ್ತಿ ಯಾರು ಬೇಡ ಏನೂ ಬೇಡ ಅಂತ ಕೈ ಕಟ್ಕೊಂಡು ಕೂತಿದ್ದಾರೆ, ನಿರ್ಧಾರವನ್ನ ಮಾಡಿದ್ದಾರೆ. ನಾನು ಹೇಳ್ದೆ ಇವ್ರಿಗೆ ಕನ್ಫ್ಯೂಷನ್ ಇದೆ, ಅದಕ್ಕೆ ಅವರು ಯಾವುದೇ ಒಂದು ಜ್ಯೋತಿಷಿ ಆಗಿರ್ಬೋದು, ಟ್ಯಾರೋ ರೀಡರ್ಸ್ ಜೊತೆ ಹೋಗಿ ಕನ್ಸಲ್ಟ್ ಮಾಡ್ತಾ ಇದ್ದಾರೆ. ನಾನು ಯಾವ ನಿರ್ಧಾರವನ್ನ ಮಾಡಬೇಕು, ವೆಯ್ಟ್ ಮಾಡಬೇಕಾ, ಮೂವ್ ಆನ್ ಆಗ್ಬೇಕಾ ಅನ್ನೋ ಗೊಂದಲದಲ್ಲಿ ಅವ್ರು ಇನ್ನೂ ಇದ್ದಾರೆ. ಬಟ್ ಇನ್ನೂ ಡಿಸಿಷನ್ ಅಂತಕ್ಕಂಥದ್ದು ಮಾಡಬೇಕಾಗಿದೆ ಅವರು. ಯಾಕಂತಂದ್ರೆ ಇವರು ಕೆಲವೊಮ್ಮೆ ಏನಾಗುತ್ತೆ, ಇವ್ರು ತುಂಬಾ ಆತ್ರವಾಗಿ ಡಿಸಿಷನ್ ಮಾಡ್ಕೊಂಡು ಕೈ ಸುಟ್ಕೊಂಡಿರ್ತಕ್ಕಂಥ ಸಂದರ್ಭಗಳನ್ನ ಈ ವ್ಯಕ್ತಿ ಆಲ್ರೆಡಿ ಜೀವನದಲ್ಲಿ ನೋಡಿದ್ದಾರೆ. ಸೊ ಇವಾಗಾದ್ರೂ ನಾನು ಸ್ವಲ್ಪ ತಾಳ್ಮೆಯಿಂದ ನಿರ್ಧಾರವನ್ನ ಕೈಗೊಳ್ಬೇಕು, ಯಾರ ಮಾತನ್ನ ಕೇಳ್ಕೊಂಡು ನಾನು ಏನಾದ್ರೂ ನಿರ್ಧಾರಗಳನ್ನ ತಗೊಂಡ್ರೆ ನನ್ಗೆ ಅದು ಕೆಡಕಾಗುತ್ತೆ ಅನ್ನೋ ಅರಿವು ಇವ್ರಿಗೆ ಸದ್ಯಕ್ಕಿದೆ. ಸೊ ಹಾಗಾಗಿ ತುಂಬಾ ತಾಳ್ಮೆಯಿಂದ ಎಲ್ಲವನ್ನು ಪರಿಶೀಲಿಸಿದ ನಂತರವೇ ಈ ವ್ಯಕ್ತಿ ನಿರ್ಧಾರವನ್ನ ತಗೋತಾರೆ. ನೋಡೋಣ ನಮ್ಮ ಏಂಜಲ್ಸ್ ಕಡೆಯಿಂದ ಯಾವ ಒಂದು ಗೈಡೆನ್ಸ್ ಸಿಗ್ತಾ ಇದೆ, ಏನ್ ಬರ್ತಾ ಇದೆ. ಮೆಡಿಟೇಷನ್ ಬ್ರಿಂಗ್ಸ್ ಆನ್ಸರ್ ಅಂತ ಹೇಳ್ತಿದ್ದಾರೆ. ಸೊ ನಿಮ್ಮ ಅಂತರಾತ್ಮವನ್ನ ನೀವು ಕೇಳ್ಕೋಬೇಕು ಯಾವುದೇ ಒಂದು ಉತ್ತರ ಬೇಕಾದ್ರೂ. ಇನ್ನೇನ್ ಮೆಸೇಜಸ್ ಇದೆ? ಒಂದು ವರ್ಷದ ಒಳಗಡೆ ಏನಾಗುತ್ತೆ? ಓಕೆ, ಸಿಚುವೇಶನ್ ಇಂಪ್ರೂವ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಸೊ ಏಂಜಲ್ಸ್ ಹೇಳ್ತಾ ಇರೋದಿಷ್ಟೇ, ಧ್ಯಾನ ಮಾಡಿ ಆದಷ್ಟು. ಯಾಕಂದ್ರೆ ಧ್ಯಾನ ಅನ್ನೋದು ನಿಮ್ಮ ಮೈಂಡಿಗೆ ಕಾಮ್ನೆಸ್ ತಂದ್ಕೊಡುತ್ತೆ, ನೀವು ಸ್ವಲ್ಪ ಕಾಮ್ ಆಗ್ತೀರಾ. ಇಲ್ಲಾಂದ್ರೆ ತುಂಬಾ ನೀವು ಡೆಸ್ಪರೇಟ್ ಆಗೋಗಿ ಆ ಡೆಸ್ಪರೇಟ್ ಎನರ್ಜೀಸ್ ಏನಾದ್ರು ಯೂನಿವರ್ಸ್ ಕಳ್ಸಿದ್ರೆ ಅದಿನ್ನೂ ನಿಮ್ಮಿಂದ ದೂರಾನೇ ಆಗ್ಬಿಡುತ್ತೆ. ಅದಕ್ಕೇನೆ ಡೆಸ್ಪರೇಟ್ ಆಗೋದಕ್ಕೆ ಹೋಗ್ಬೇಡಿ. ಡೆಸ್ಪರೇಟ್ ಅಂದ್ರೆ ತುಂಬಾನೇ ಒಂಥರ ನನಗೆ ಇದು ಬೇಕೇ ಬೇಕು ಅನ್ನೋ ಹಠ ಬೇಡ. ಕಾಮಾಗಿರಿ, ಆಗುತ್ತೆ ಅನ್ನೋ ಹೋಪ್ಸ್ ಮೇಲಿರಿ, ಅಷ್ಟೇ ಸಾಕು. ಆ್ಯಂಡ್ ಒಂದು ವರ್ಷದ ಒಳಗಡೆ ಸಿಚುವೇಶನ್ ಇಂಪ್ರೂವ್ ಆಗುತ್ತೆ, ಎಲ್ಲವೂ ನಿಮ್ಮ ಕಂಟ್ರೋಲ್ಗೆ ಸಿಗುತ್ತೆ ಅಂತ ಸಹ ಏಂಜಲ್ಸ್ ಭರವಸೆಯನ್ನ ಕೊಡ್ತಾ ಇದ್ದಾರೆ. Thank you angels ಅಂತ ಪ್ರತಿಯೊಬ್ಬರು ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಈ ಒಂದು ಎನರ್ಜಿನ ಕ್ಲೇಮ್ ಮಾಡೋದಕ್ಕೆ. Okay, excellent reading. So guys, ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. I hope ನಿಮಗೆ ಇಷ್ಟ ಆಗಿದೆ, ಕನೆಕ್ಟ್ ಆಗಿದೆ ಅನ್ಕೋತೀನಿ. ಆ್ಯಂಡ್ ನಿಮ್ಗೇನಾದರೂ ಪರ್ಸ್ನಲ್ ರೀಡಿಂಗಿನ ಅವಶ್ಯಕತೆ ಇದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತಕ್ಕಂಥ ನಂಬರ್ಗೆ ವಾಟ್ಸಪ್ ಮಾಡಿಬಿಟ್ಟು ಪ್ರೈಸ್ ಎಷ್ಟಾಗುತ್ತೆ ಪರ್ಸ್ನಲ್ ರೀಡಿಂಗಿಗೆ ಅಂತ ತಿಳ್ಕೊಂಡು ನಿಮ್ಮ ಸ್ಲಾಟ್ಸ್ಗಳನ್ನ ನೀವು ಬುಕ್ ಮಾಡ್ಕೊಳ್ಳಿ. ಆಲ್ ರೈಟ್ ಗೈಸ್, ಧನ್ಯವಾದಗಳು ಯಾರೆಲ್ಲ ವಿಡಿಯೋವನ್ನು ತಾಳ್ಮೆಯಿಂದ ಇಲ್ಲಿ ತನಕ ವೀಕ್ಷಣೆಯನ್ನು ಮಾಡಿದ್ದೀರಾ. ಮತ್ತೊಮ್ಮೆ ಇಂಟ್ರೆಸ್ಟಿಂಗ್ ಟಾಪಿಕ್ ಒಂದಿಗೆ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ತೆ, ಹರೇ ಕೃಷ್ಣ.